ಹಾಯ್, ಹಲೋ, ನಮಸ್ಕಾರ. Dhanu creation YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸಾಮಾನ್ಯವಾಗಿ ನಮ್ಮಲ್ಲಿ ತೊಡುವೆ ಜೇನು ಮತ್ತು ಮುಜಂಟಿ ಜೇನು ಅನ್ನುವಂಥದ್ದು ಇದೆ. ಮುಜಂಟಿ ಜೇನು ಅಂತ ಹೇಳಿದ್ರೆ ಅದನ್ನು ಮಿಶ್ರಿ ಜೇನು ಅಂತಲೂ ಕರೀತಾರೆ. ಈ ಮಿಸರಿ ಜೇನು ಅನ್ನುವಂಥದ್ದು ಏನಿದೆ ಅಂದರೆ ಮುಜಂಟಿ ಜೇನು. ಸೊ ಇದು ನಮ್ಮಲ್ಲಿ ಶೆಡ್ಡಲ್ಲಿ ಇದ್ದಂಥದ್ದು ಮತ್ತು ಅದನ್ನು ನಾವು ಬೆದಿರಿಗೆ ಕೂತ್ಕೊಳಿಸಿದ್ದೀವಿ. ಸೊ ಆ ಬೆದಿರಿನಲ್ಲಿ ಇವಾಗ ಸ್ವಲ್ಪ ಅಂದರೆ ಜಾಗ ಎಲ್ಲ ಸ್ವಲ್ಪ ಕಮ್ಮಿ ಆಗ್ಬೋದು, ಅಂದರೆ ನೊಣಗಳ ಸಂಖ್ಯೆ ಜಾಸ್ತಿ ಆಗಿದೆ ಮತ್ತು ಹೊರಗಡೆ ಹಾರಾಡುವಂಥದ್ದೆಲ್ಲ ಅಥವಾ ಹೊರಗಡೆ ಕೂತ್ಕೊಳ್ಳುವಂಥದ್ದು ಜಾಸ್ತಿ ಆಗ್ತಾ ಇದೆ. ಅದು ಮಿಸರಿ ಜೇನು, ಅದು ನಿಜವಾಗಿ ಆ ರೀತಿಯಲ್ಲಿ ಕೂತ್ಕೊಳ್ಳಿಕ್ಕಿಲ್ಲ. ಸೊ ಹಾಗಾಗಿ ಅದನ್ನು ನಾವು ಒಂದು ಬಾಕ್ಸಿಗೆ ಶಿಫ್ಟ್ ಮಾಡುವಂಥದ್ದು. ಸೊ ಅದಕ್ಕೆ ಬಾಕ್ಸ್ ಅಂದರೆ ಮಾರ್ಕೆಟಲ್ಲಿ ಬೇಕಾದರೆ ಮಾರ್ಕೆಟಲ್ಲಿ ಸಿಗ್ತದೆ, ಆದರೆ ನಾವು ಮಾರ್ಕೆಟಿಂದ ತರೋದಕ್ಕಿಂತ ನಮ್ಮಲ್ಲಿ ಯಾವುದಾದ್ರೂ ಒಂದು ಬಾಕ್ಸ್ ಇದ್ದರೆ, ಗಟ್ಟಿಯಾದಂಥ ಒಂದು ಬಾಕ್ಸ್ ಇದ್ದರೆ ಅದನ್ನೇ ನಾವು ಅದಕ್ಕೆ ಸೆಟಪ್ ಮಾಡ್ಕೊಳ್ಬೋದು. ಈಗ ನಮ್ಮಲ್ಲಿ ಒಂದು ಪಂಪಿದ್ದು ಒಂದು ಬಾಕ್ಸ್ ಇದೆ, ಒಂದು ಪಂಪ್ ತಂದದ್ದು. ಸೊ ಆ ಪಂಪಿನ ಬಾಕ್ಸನ್ನು ಅದಕ್ಕೆ ಬೇಕಾದ ರೀತಿಯಲ್ಲಿ ಒಂದು ಬಾಕ್ಸನ್ನೆಲ್ಲ ತಯಾರಿ ಮಾಡ್ಕೊಳ್ಬೇಕಷ್ಟೇ. ಸೊ ಅದನ್ನು ಇವಾಗ ನಾವು ಮಾಡಲಿಕ್ಕಿದ್ದೀವಿ, ಯಾವ ರೀತಿಯಲ್ಲಿ ಅದನ್ನು ಬಾಕ್ಸನ್ನು ಸೆಟಪ್ ಮಾಡ್ಕೊಳ್ಳೋದಂತ. ಸೊ ಅದನ್ನೆಲ್ಲ ಸ್ವಲ್ಪ ಕೆಲಸ ಉಂಟು, ಅದು ಯಾವ ರೀತಿ ಮಾಡೋದಂತ ಹೇಳಿ ನೋಡುವ. ನಿಮಗೂ ಬೇಕಾದರೆ ಮುಂದಿನ ದಿವಸಗಳಲ್ಲಿ ಮಿಸರಿ ಜೇನನ್ನೆಲ್ಲ ಈ ರೀತಿಯಲ್ಲಿ ಬಾಕ್ಸಲ್ಲಿ ಬೇಕಾದರೆ ಕೂತ್ಕೊಳಿಸ್ಬೋದು, ಅದನ್ನು ಇದನ್ನು ನೋಡಿ. ಸೊ ಯಾವ ರೀತಿಯಲ್ಲಿ ಅದಕ್ಕೆ ಬಾಕ್ಸ್ ತಯಾರು ಮಾಡುವಂಥದ್ದು ಅನ್ನುವಂಥದ್ದೆಲ್ಲ ನೋಡುವ. ಅಂದರೆ ಮಾರ್ಕೆಟಲ್ಲಿ ಸಿಗ್ತದೆ ನಿಮಗೆ ಸುಲಭವಾಗಿ. ಇಲ್ಲ ನಮಗೆ ನಾವೇ ಮಾಡ್ತೀವಿ ಅಥವಾ ಸ್ವಲ್ಪ ಕಮ್ಮಿಯಲ್ಲಿ ಆಗ್ತದೆ ಅಂತ ಹೇಳಿದರೆ ನಾವು ಬಾಕ್ಸಲ್ಲಿದ್ದರೆ ಸುಮ್ಮನೆ ಆ ರೀತಿಯ ಬಾಕ್ಸ್ಗಳು ವೇಸ್ಟ್ ಆಗೋದಕ್ಕಿಂತ ಈ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ಬೋದು ಅನ್ನುವಂಥದ್ದು. ಸೊ ಬನ್ನಿ ಅದನ್ನು ಯಾವ ರೀತಿಯಲ್ಲಿ ಮಾಡೋದು ಅಂತ ಇಲ್ಲಿ ನೋಡ್ಕೊಂಬರೋಣ. ನೋಡಿ, ನಮ್ಮಲ್ಲಿ ಈ ರೀತಿಯ ಒಂದು ಪಂಪಿದ್ದು ಬಾಕ್ಸ್ ಇದೆ, ಆದರೆ ಇಷ್ಟು ದೊಡ್ಡ ಬಾಕ್ಸ್ ನಮಗೆ ಈಗ ಬೇಡ. ಇದನ್ನು ನಾವಿವಾಗ ಈ ರೀತಿಯಲ್ಲಿ ಕಟ್ ಮಾಡಿ ಸಣ್ಣ ಬಾಕ್ಸ್ ಮಾಡಿ ಅದರಲ್ಲಿ ಎರಡು ಚೌಕಟ್ಟು ಬರುವ ರೀತಿಯಲ್ಲಿ ಮಾಡಿ ಅದಕ್ಕೆ ಮಿಶ್ರಿ ಜೇನಿಗೆ ತಯಾರಿ ಮಾಡುವಂಥದ್ದು. ಅದು ಯಾವ ರೀತಿಯಲ್ಲಿ ಮಾಡುವುದಂತೇಳಿ ನೋಡುವ. ನೋಡಿ, ಈ ರೀತಿಯಲ್ಲಿ ಎರಡು ಕಡೆ ಕೂಡ ಬಂದ್ ಮಾಡಲಿಕ್ಕೆ ಉಂಟು, ಅದು ಯಾವ ರೀತಿ ಎಲ್ಲ ಮಾಡುವ ಅಂತೇಳಿ ಒಂದು ನೋಡುವ.
ಸೊ ನೋಡಿ, ಇದೇ ಮಿಶ್ರಿ ಜೇನು ಬಿದಿರಿನಲ್ಲಿ ಕೂರಿಸಿರುವಂಥದ್ದು. ಆದರೆ ಇದರಲ್ಲಿ ಇನ್ನೂ ಕೂಡ ಸರಿಯಾಗಿ ಕೂತ್ಕೊಳ್ಳಿಲ್ಲ ಅನ್ನುವಂಥ ಕಾರಣಕ್ಕಾಗಿ ನಾನೀಗ ಮತ್ತೆ ಅಲ್ಲಿ ಮರದಲ್ಲಿ ಒಂದುಂಟು, ಅದನ್ನು ಕೂತ್ಕೊಳಿಸ್ಲಿಕ್ಕೆ ಹೋಗ್ತೀನಿ. ಸೊ ನೋಡಿ, ಇದೇ ಮುಜಂಟಿ ಜೇನು ಮರದಲ್ಲಿರುವಂಥದ್ದು.
ನೋಡಿ, ನಮ್ಮಲ್ಲಿ ಇನ್ನೊಂದು ಮುಜಂಟಿ ಜೇನು ನೋಡಿ ಇದರಲ್ಲಿದೆ.
ಇದನ್ನು ಎರಡು ಭಾಗ ಮಾಡಿ ಅದಕ್ಕೆ ಕೂತ್ಕೊಳಿಸ್ಕೊಂಡು ನಾವು ಮಾಡುವಂಥ ಪೆಟ್ಟಿಗೆಗೆ.
ಅಂದರೆ ಇದರಲ್ಲಿ ಈಗ ಮರದಲ್ಲಿರುವುದು ಹಾಗೇನೆ ಇರ್ತದೆ. ಯಾಕಂತ ಹೇಳಿದರೆ ಇದರಲ್ಲಿ ಸದ್ಯಕ್ಕೆ ಅದನ್ನು ನಾವು ಮುಟ್ಟೋದಕ್ಕೆ ಹೋಗೋದಿಲ್ಲ.
ಸೊ ಹಾಗಾಗಿ ನಾವೀಗ ಪೆಟ್ಟಿಗೆಯನ್ನು ಮೊದಲು ಮಾಡುವ.
ನಮಗೆ ಇವಾಗ ಅಲ್ಲಿ ಸ್ನೇಹಿತರೆ, ನೀವು ಈ ರೀತಿಯ ಬಾಕ್ಸೇ ಆಗಬೇಕಂತ ಏನಿಲ್ಲ. ನಿಮಗೆ ಬೇಕಾದರೆ ಈ ರೀತಿಯ ಒಂದು ಮಿಸರಿ ಜೇನನ್ನು ಸಾಮಾನ್ಯವಾಗಿ ಗೆರಟೆಯಲ್ಲಿ ಕೂಡ ಕೂರಿಸುವಂಥ ಒಂದು ಪದ್ಧತಿ ಇದೆ. ಗೆರಟೆ ಆಗಿರ್ಬೋದು ಅಥವಾ ಮಣ್ಣಿನ ಮಡಿಕೆಯಲ್ಲಿ ಕೂರಿಸ್ತಾರೆ, ಬಿದಿರಿನಲ್ಲಿ ಕೂರಿಸ್ತಾರೆ ಅಥವಾ ಪೈಪಿನಲ್ಲಿ ಕೂರಿಸ್ತಾರೆ. ನಿಮಗೆ ಕೂಡ ಬೇಕಾದರೆ ಆ ರೀತಿಯಲ್ಲಿ ಪ್ರಯತ್ನ ಮಾಡ್ಬೋದು. ಅಂದರೆ ಅದರಲ್ಲಿ ಮುಖ್ಯವಾಗಿ ಏನಿರಬೇಕಂತ ಹೇಳಿದರೆ ನೋಡಿ, ಈ ರೀತಿಯಲ್ಲಿ ಒಂದು ಕಡೆಯಿಂದ ಮೊಟ್ಟೆ ಇಡುವಂಥ ಒಂದು ವ್ಯವಸ್ಥೆ, ಇನ್ನೊಂದು ಕಡೆಯಿಂದ ಜೇನುತುಪ್ಪ ಆಗುವಂಥ ವ್ಯವಸ್ಥೆ ಇರಬೇಕು.
ಇವಾಗ ನಾವು ಈ ಒಂದು ಇದನ್ನು ಬಳಸಿಕೊಂಡಿದ್ದೀವಿ. ಅಂದರೆ ಅಂಗಡಿಯಿಂದ ತರುವ ಬಾಕ್ಸ್ಗಿಂತ ಅಂದರೆ ಸ್ವಲ್ಪ ಖರ್ಚು ಸ್ವಲ್ಪ ಉಳಿತಾಯ ಕೂಡ ಆಗ್ತದೆ. ಮತ್ತು ನಮಗೆ ಕೂಡ ಇದರ ಒಂದು ಅನುಭವ ಆಗ್ತದೆ, ಇದರ ಯಾವ ರೀತಿಯಲ್ಲಿ ಮಾಡ್ತಾ ಹೋಗ್ಬೋದು ಅನ್ನುವಂಥದ್ದು ಇಲ್ಲಿ. ಅದಕ್ಕೋಸ್ಕರ ನಾನೇ ಒಂದು ಪ್ರಯತ್ನ ಮಾಡಿರುವಂಥದ್ದು. ನಿಮಗೆ ಇದೆಲ್ಲ ಕಷ್ಟ ಆಗುದಂತ ಹೇಳಿದರೆ, ನಿಮ್ಮಲ್ಲಿ ಒಂದು ವೇಳೆ ಮಿಶರಿ ಜೇನು ಇದ್ದು, ಮುಜಂಟಿ ಜೇನು ಅನ್ನುವಂಥದ್ದು ಇದ್ದು, ನಿಮಗೆ ಈ ರೀತಿ ಮಾಡೋದಕ್ಕೆಲ್ಲ ಕಷ್ಟ ಆಗುದಾದರೆ ರೆಡಿಮೇಡ್ ಆಗಿರುವಂಥ ಒಂದು ಮಿಶರಿ ಜೇನಿಗೆ ಅಂತೇಳಿ ಪೆಟ್ಟಿಗೆಗಳು ಸಿಗ್ತದೆ. ಸಣ್ಣ ಸಣ್ಣ ಪೆಟ್ಟಿಗೆಗಳು ಒಂದು 500 ರೂಪಾಯಿಯ ಒಳಗಡೆ ಎಲ್ಲ ಸಿಗ್ತದೆ ಹೆಚ್ಚಾಗಿ. ನೀವು ಅದನ್ನು ಕೂಡ ತಂದು ಅದರಲ್ಲಿ ಕೂರಿಸ್ಬೋದು. ಅದು ಕೂಡ ಅದರಲ್ಲಿ ಎಲ್ಲ ನಿಮಗೆ ಇಷ್ಟೆಲ್ಲ ಕೆಲಸ ಇಲ್ಲ. ನೇರವಾಗಿ ಒಂದು ಅದರ ಬೆದರಿನಿಂದ ತೆಗೆಯುವಂಥದ್ದು, ಅದರ ಮೊಟ್ಟೆ ಹಳದಿ ಎಲ್ಲ ಏನಿದೆ ಒಂದು ಕಡೆ ಇಡುವಂಥದ್ದು, ಇನ್ನೊಂದನ್ನು ಅದರ ಜೇನುತುಪ್ಪವನ್ನು ಇಲ್ಲಿ ಸ್ವಲ್ಪ ಇಟ್ಟು ಬಿಡುವಂಥದ್ದು. ಮತ್ತು ಅದರ ಬಾಗಿಲಿನ ಹತ್ರ ಒಂದು ಸ್ವಲ್ಪ ಅದರ ಒಂದು ಮಾಯನ ಅಂತ ಬರ್ತದೆ, ಅದನ್ನೆಲ್ಲ ಅಂಟನ್ನು ಇಟ್ಟಿದ್ರೆ ಮತ್ತು ಅದು ಹೋಗಿ ಮತ್ತೆ ಅದು ಬಾಕ್ಸಲ್ಲಿ ಕೂತ್ಕೊಳ್ತದೆ ಅನ್ನುವಂಥದ್ದು.
ನೋಡಿ, ಈಗ ಇದನ್ನು ಮರದಲ್ಲಿದ್ದಂಥದ್ದನ್ನು ಬಿಚ್ಚಿಸ್ತಾ ಇದ್ದೀನಿ. ಅಂದರೆ ತುಂಬ ಹಳೆಯದಾದಂತಹ ಒಂದು ಮಿಶ್ರಿ ಜೇನಿದು. ಸೊ ಈಗ ಇದನ್ನು ಕತ್ತಿಯಲ್ಲಿ ಒಡೆದು ಪೀಸ್ ಮಾಡಬೇಕು, ಎರಡು ಭಾಗ ಮಾಡಿ ಅದನ್ನು ಮತ್ತೆ ಈ ಪೆಟ್ಟಿಗೆ ಕೂತ್ಕೊಳ್ಳಿಸುವಂಥದ್ದು. ಇದರಲ್ಲಿರುವಂತಹ ಹಳೆಯದಾದಂಥ ಮೊಟ್ಟೆಗಳನ್ನು ಅದೇ ರೀತಿಯಲ್ಲಿ ತೆಗೆದು ಇಡಬೇಕು. ಅದನ್ನು ಜಾಸ್ತಿ ನಾವು ಓಪನ್ ಮಾಡಿಲ್ಲ ನೋಡಲಿಕ್ಕೆ ಆಗೋದಿಲ್ಲ. ಬಟ್ ಅದರಲ್ಲಿ ರಾಣಿ ಇದೆಯಾ ಅಂತ ನೋಡ್ಕೊಳ್ಬೇಕು. ರಾಣಿ ಇಲ್ಲದಿದ್ದರೆ ನೇರವಾಗಿ ಅದರೊಳಗಡೆ ಇಡಬೇಕು. ಇನ್ನು ಈ ರೀತಿಯ ಬಿಳಿಯದಾದಂತಹ ಮೊಟ್ಟೆಗಳನ್ನು ಸ್ವಲ್ಪ ಸ್ವಲ್ಪ ಬೇಕಾದರೆ ನಿಧಾನಕ್ಕೆ ಬಿಡಿಸಿ ನೋಡ್ಬೋದು. ಅದರೊಳಗಡೆ ಎಲ್ಲಿಯಾದರೂ ರಾಣಿ ಇದೆಯಾ ಅಂತ ಹೇಳಿ ನೋಡುವಂಥದ್ದು ಈಗ. ಯಾಕಂತ ಹೇಳಿದ್ರೆ ಮೊದಲಿಗೆ ರಾಣಿಯನ್ನು ಸೇಫ್ ಮಾಡ್ಕೊಳ್ಬೇಕು ನಾವು. ಸೊ ಇಲ್ಲಿ ನೀವು ನೋಡ್ಬೋದು, ಜೇನು, ಹಳದಿ ಮೊಟ್ಟೆ ಎಲ್ಲ ಉಂಟು ಇದರಲ್ಲಿ. ಇಲ್ಲಿ ರಾಣಿಯನ್ನು ಹಿಡಿದು ಅದನ್ನು ಮತ್ತೆ ನಾವು ಈ ಒಂದು ಬಾಕ್ಸಿನೊಳಗಡೆ ಹಾಕಿ ಅದನ್ನು ಮುಚ್ಚಳವನ್ನು ಹಾಕಿ ಬಿಡಬೇಕು. ರಾಣಿಯನ್ನೆಲ್ಲ ಹಿಡಿದಾದ್ಮೇಲೆ ಒಂದು ಕಡೆಯಿಂದ ಸ್ವಲ್ಪ ಜೇನುತುಪ್ಪ ಇಡಬೇಕು. ಅದೇ ರೀತಿಯಲ್ಲಿ ಇನ್ನೊಂದು ಕಡೆಯಲ್ಲಿ ಮೊಟ್ಟೆಯನ್ನೆಲ್ಲ ಇಟ್ಟು ಬಿಡಬೇಕು. ಅದೆಲ್ಲ ಆದಮೇಲೆ ಮುಚ್ಚಳದ ಹತ್ರ ಸ್ವಲ್ಪ ಅದರ ಅಂಟನ್ನು ಇಡಬೇಕು. ಯಾಕಂತೇಳಿದರೆ ಎಲ್ಲ ನೊಣಗಳು ಕೂಡ ಅದರೊಳಗಡೆ ಹೋಗೋದಕ್ಕೋಸ್ಕರ.
ಸ್ನೇಹಿತರೆ, ಕೊನೆಗೂ ನೋಡಿ ಎಲ್ಲವೂ ಕೂಡ ಈ ಒಂದು ನಮ್ಮ ನಾವೇನು ಪೆಟ್ಟಿಗೆ ಮಾಡಿದ್ದೀವಿ ನೋಡಿ, ಅದರ ಒಳಗಡೆ ಎಲ್ಲ ಹೋಗ್ತಾ ಉಂಟು.
ಅದರ ಈ ಒಂದು ಭಾಗಕ್ಕೆ, ಅದರ ಎಂಟ್ರೆನ್ಸ್ ಭಾಗಕ್ಕೆ ಒಂದು ಸ್ವಲ್ಪ ಅದರ ಅಂಟನ್ನು ಹಾಕಿದರೆ ಮತ್ತೆ ಅದು ಸುಲಭವಾಗಿ ಹೋಗ್ತದೆ ಅನ್ನುವಂಥದ್ದು. ಇವಾಗ ಅದರ ರಾಣಿ ಕೂಡ ಇದರ ಒಳಗಡೆ ಇದೆ. ಈ ಕಡೆಯಿಂದ ಫುಲ್ಲು ಕ್ಲೋಸ್. ಅಂದರೆ ಅದಕ್ಕೆ ನಾನು ಏನು ಗ್ಯಾಪ್ ಇತ್ತು ನೋಡಿ, ಅಂದರೆ ಇಲ್ಲಿ ಏನು ಗ್ಯಾಪ್ ಇತ್ತು ನೋಡಿ, ಅದಕ್ಕೆಲ್ಲ ಗ್ಲೂ ಗಮ್ ಹಾಕಿದ್ದೀನಿ. ಅದು ಒಳಗಡೆಯಿಂದ ಹಾಕಿರುವಂಥ ಗ್ಲೂ ಗಮ್, ಈ ಕಡೆಯಿಂದ ನೋಡಿದಾಗ ಗೊತ್ತಾಗೋದಿಲ್ಲ, ಒಳಗಡೆಯಿಂದ ಅದು ಕ್ಲೋಸ್ ಆಗಿದೆ. ಒಳಗಡೆಯಿಂದ ಅದು ಕ್ಲೋಸ್ ಆಗಿದೆ. ಹಾಗೆ ಈಗ ಎಲ್ಲವೂ ಕೂಡ ನೋಡಿ ಇಲ್ಲಿ ಎಂಟ್ರೆನ್ಸಲ್ಲಿ ಕೂತಿದೆ ಮತ್ತು ಒಳಗಡೆ ಹೋಗ್ತಾ ಉಂಟು.
ಸ್ನೇಹಿತರೆ, ಕೊನೆಗೂ ನೋಡಿದ್ರಲ್ಲ ಯಾವ ರೀತಿಯಲ್ಲಿ ನಾವು ಅದನ್ನು ಮರದಿಂದ ಪೆಟ್ಟಿಗೆ ಒಳಗಡೆ ಹಾಕಿದೆವು ಅಂತೇಳಿ. ಸಾಧ್ಯವಾದಷ್ಟು ನಾವು ನಿಮಗೆ ತೋರಿಸಿದ್ವಿ. ಅಂದರೆ ಈ ಟ್ರೈಪಾಡ್ ಇದ್ದ ಕಾರಣ ಅಷ್ಟಾದರೂ ಸಾಧ್ಯವಾಯಿತು, ಇಲ್ಲದಿದ್ದರೆ ವೀಡಿಯೋ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ. ಅಂದರೆ ಇದನ್ನು ಕೂಡ ಮಾಡ್ತಾ ವೀಡಿಯೋ ಕೂಡ ಮಾಡಲಿಕ್ಕೆ ಅದು ಅಷ್ಟು ಸುಲಭದ ವಿಷಯ ಅಲ್ಲ. ಹಾಗಾಗಿ ಮತ್ತು ನಾವು ಮೊದಲು ಬಿದಿರಿನಿಂದ ಇದಕ್ಕೆ ಪೆಟ್ಟಿಗೆಗೆ ಕೂರಿಸುವುದು ಅಂತ ಇತ್ತು. ಬಿದಿರಿನಲ್ಲಿ ಏನಾಗಿದೆ ಅಂತ ಹೇಳಿದರೆ ಅದು ಬರ್ತಾ ಇದೆ ಅಷ್ಟೇ. ಅಂದರೆ ಬಿದಿರಿಗೆ ಇನ್ನೂ ಕೂಡ ಸರಿಯಾಗಿ ಅದು ಅದರಲ್ಲಿ ಬಿದಿರಿನಲ್ಲಿ ನೆಲೆಸಲಿಲ್ಲ ಅಥವಾ ಅದರಲ್ಲಿ ಮೊಟ್ಟೆ ಎಲ್ಲ ಇಡೋದಕ್ಕೆ ಪ್ರಾರಂಭ ಸರಿಯಾಗಿ ಮಾಡಲಿಲ್ಲ. ಎಂಟ್ರೆನ್ಸ್ ಆಗ್ತಾ ಉಂಟಷ್ಟೇ ಅದಕ್ಕೆ ಬಿದಿರಿಗೆ. ಹಾಗಾಗಿ ಈ ಒಂದು ಪೆಟ್ಟಿಗೆಗೆ ನಾವೇನು ಮಾಡಿದ್ರಿ ಅಂತ ಹೇಳಿದರೆ, ಈ ಮರದಲ್ಲಿ ಏನಿತ್ತು ನೋಡಿ ಇಲ್ಲಿ, ಅದನ್ನು ನಾನು ಇದಕ್ಕೆ ಶಿಫ್ಟ್ ಮಾಡಿದೆ. ಯಾವ ರೀತಿಯಲ್ಲಿ ಎಲ್ಲ ಇಟ್ಟಿದ್ದೀವಿ ಅಂತೇಳಿ ನೋಡಿದ್ರಿ ನೀವು ಇವಾಗಲೇ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಾಧ್ಯವಾದರೆ ಇದು ಏನಾಗಿದೆ ಅಂತೇಳಿ ತೋರಿಸ್ತೀನಿ. ಖಂಡಿತವಾಗಿ ಅದು ಸಕ್ಸಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕಂತೇಳಿದ್ರೆ ಎಲ್ಲವೂ ಕೂಡ ಹೋಗ್ತಾ ಉಂಟು, ಅದರೊಳಗಡೆ ಬರ್ತಾ ಉಂಟು, ಹೋಗ್ತಾ ಉಂಟು, ಈ ರೀತಿ ಎಲ್ಲ ಆಗ್ತಾ ಉಂಟು. ರಾಣಿ ಕೂಡ ಅದರ ಒಳಗಡೆ ಇದೆ. ಮೊದಲಿಗೆ ನಾವು ಏನು ಮಾಡ್ಬೇಕಂತೇಳಿದ್ರೆ ಅದರಲ್ಲಿ ರಾಣಿಯನ್ನು ನಾವು ಮೊದಲಿಗೆ ಸೇಫ್ ಮಾಡ್ಕೊಳ್ಬೇಕು. ಮೊದಲು ರಾಣಿಯನ್ನು ಹುಡುಕುವಾಗಲೂ ಅಷ್ಟೇ ನಾವು ಈ ಚಮಚ ಅದನ್ನೆಲ್ಲ ಇಟ್ಕೊಳ್ಬಾರ್ದು ಜಾಸ್ತಿ. ಒಂದ ಈ ಚಾಕು ಏನಿದೆ ಚೂರಿ ಅದನ್ನು ಇಟ್ಕೊಳ್ಬೇಕು, ಇಲ್ಲದಿದ್ದರೆ ಒಂದು ಇಡುಸುಡಿ ಕಡ್ಡಿ ಅಂತ ಬರ್ತದಲ್ಲ, ಆ ರೀತಿಯ ಕಡ್ಡಿಗಳನ್ನು ಇಟ್ಕೊಂಡು ನಿಧಾನಕ್ಕೆ ಬಿಡಿಸ್ತಾ ಹೋಗ್ಬೇಕು. ಅದರಲ್ಲಿ ಕೂಡ ಬ್ರೌನ್ ಇದ್ದು ಒಂದು, ಆಗ ನಾನು ಸ್ಟಾರ್ಟಿಂಗಲ್ಲಿ ನಾನು ತೆಗೆದೆ ನೋಡಿ ಬ್ರೌನ್ ಇದ್ದು, ಆ ಅಂಥ ಮೊಟ್ಟೆಗಳನ್ನು ಬಿಡಿಸಲಿಕ್ಕೆ ಹೋಗಬಾರ್ದು. ಯಾಕಂತೇಳಿದರೆ ಅದು ತುಂಬ ಹಳೆಯದಾದಂಥ ಮೊಟ್ಟೆ ಮತ್ತು ಅದು ಬ್ರೌನಿಶ್ ಆಗಿದೆ, ಅಂಥದನ್ನು ಮುಟ್ಲಿಕ್ಕೆ ಹೋಗಬಾರ್ದು. ಈ ವೈಟಲ್ಲಿ ಏನು ಬಂದಿದೆ ಮೊಟ್ಟೆಗಳು ಅದನ್ನು ಎಲ್ಲ ನಿಧಾನಕ್ಕೆ ಬಿಡಿಸಿ ರಾಣಿ ಅದರಲ್ಲಿ ಇದೆಯಾ ಅಂತೇಳಿ ನೋಡಲಿಕ್ಕೆ ಅಷ್ಟೇ. ಮತ್ತು ರಾಣಿ ಸಿಕ್ಕಿ ಆದಮೇಲೆ ಅದನ್ನು ನಾವು ತೆಗೆದು ಇದಕ್ಕೆ ಇಡುವಂಥದ್ದು, ಮೊಟ್ಟೆಯನ್ನು ಆ ಕಡೆ ಇಡುವಂಥದ್ದು, ಈ ಒಂದು ಕಡೆಯಲ್ಲಿ ಇದನ್ನು ಜೇನು ಇದನ್ನೆಲ್ಲ ಇಡುವಂಥದ್ದು. ಇದಿಷ್ಟು ಈಗ ನಾನು ಕೂಡ ಮಾಡಿರುವಂಥದ್ದು. ಇದಿಷ್ಟು ವಿಚಾರ ಇದಕ್ಕೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಬಂಧಪಟ್ಟಂತೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.